ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ನಿನ್ನೆಯಷ್ಟೇ ಮುಂಬೈನಲ್ಲಿ ಮೂರನೇ ಮನಿ ನೈನ್ ಫೈನಾನ್ಷಿಯಲ್ ಫ್ರೀಡಂ ಶೃಂಗಸಭೆ ನಡೆಯಿತು. ಈ ಶೃಂಗಸಭೆಯಲ್ಲಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಸಿಇಒ ಮತ್ತು ಎಂಡಿ ಆಶೀಶ್ ಕುಮಾರ್ ಚೌಹಾಣ್ ಅವರು ಭಾರತೀಯ ಆರ್ಥಿಕತೆಯಲ್ಲಿ ರಿಟೇಲ್ ಹೂಡಿಕೆದಾರರ ಪಾತ್ರದ ಬಗ್ಗೆ ಮಾತಾಡ್ತಾ ಭಾರತದ ಯುವ ಜನರಿಗೆ ಹೂಡಿಕೆಯ ಬಗ್ಗೆ ಅರಿವು ಮೂಡಿಸೋದಕ್ಕೆ ಪ್ರಯತ್ನ ಮಾಡಿದರು. ಅವರ ಭಾಷಣದಲ್ಲಿ ವಿಶ್ವದ ಬೇರೆ ದೇಶಗಳಿಗೆ ಹೋಲಿಸಿದ್ರೆ ಭಾರತಕ್ಕೆ ಯುವ ಶಕ್ತಿ ದೊಡ್ಡ ವರದಾನವಾಗಿದೆ. ಆದರೆ ಯುವಕರು ಲಾಭದಾಸೆಗೆ ಷೇರುಗಳನ್ನು ಬೆಳಗ್ಗೆ ಖರೀದಿ ಮಾಡಿ ಮಧ್ಯಾಹ್ನ ಮಾರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹೀಗೆ ಮಾಡಬೇಡಿ, ಅದನ್ನ ಹೂಡಿಕೆ ಅನ್ನೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ತಜ್ಞರಲ್ಲದವರು ಕೊಡುವಂತಹ ಟಿಪ್ಸ್ಗಳನ್ನು, ಅದರಲ್ಲೂ ಷೇರುಪೇಟೆಗೆ ಸಂಬಂಧಪಟ್ಟಂತಹ ಟಿಪ್ಸ್ಗಳನ್ನು ಯಾವತ್ತೂ ನಂಬಬೇಡಿ, ವಾಟ್ಸ್ಆ್ಯಪ್ ಸಲಹೆಗಳನ್ನು ಕೂಡ ನಂಬೋದಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಭಾರತದ ಷೇರು ಮಾರುಕಟ್ಟೆಯಲ್ಲಿ ಸುಮಾರು ಹನ್ನೊಂದು ಕೋಟಿಗೂ ಅಧಿಕ ಹೂಡಿಕೆದಾರರಿದ್ದಾರಂತೆ. ಎಷ್ಟೋ ದೇಶಗಳಲ್ಲಿ ಇರುವಂತಹ ಒಟ್ಟು ಜನಸಂಖ್ಯೆಗಿಂತ ಹೆಚ್ಚು ಹೂಡಿಕೆದಾರರು ಭಾರತದಲ್ಲಿದ್ದಾರೆ. ಇದು ಆರಂಭ ಮಾತ್ರ. ಹದಿನೈದು ವರ್ಷಗಳಲ್ಲಿ ಭಾರತ ಹೂಡಿಕೆದಾರರ ಸಂಖ್ಯೆ ಅಂದರೆ ಮುಂದಿನ ಹದಿನೈದು ವರ್ಷದಲ್ಲಿ ಭಾರತದಲ್ಲಿ ಹೂಡಿಕೆದಾರರ ಸಂಖ್ಯೆ ಐವತ್ತರಿಂದ ಎಪ್ಪತ್ತು ಕೋಟಿಗೆ ಏರಬಹುದು, ಈ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥ ಮಾತನ್ನ ಆಶೀಶ್ ಕುಮಾರ್ ಚೌಹಾಣ್ ಅವರು ಹೇಳಿದ್ರು. ಇನ್ನು ಷೇರು ಮಾರುಕಟ್ಟೆಯ ಇತ್ತೀಚಿನ ಬೆಳವಣಿಗೆಯ ಬಗ್ಗೆ ಹೇಳೋದಾಗಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಕಂಡು ಬರ್ತಾ ಇರುವಂತಹ ಕುಸಿತ ಷೇರು ವ್ಯವಹಾರದಲ್ಲಿ ತೊಡಗಿಸಿಕೊಂಡಿರೋರ ಮೇಲೆ ಆರ್ಥಿಕ ಒತ್ತಡವನ್ನ ಹೇರಿದೆ ಅಂತ ಹೇಳ್ಬೋದು. ಷೇರುಪೇಟೆಯಲ್ಲಿ ಕರಡಿ ಕುಣಿತದಿಂದಾಗಿ ದೇಶದ ಟಾಟಾ, ರಿಲಯನ್ಸ್ ಸೇರಿದ ಹಾಗೆ ದೊಡ್ಡ ದೊಡ್ಡ ಕಂಪನಿಗಳ ಷೇರು ಮೌಲ್ಯದಲ್ಲಿ ಗಣನೀಯ ಕುಸಿತ ಕಂಡಿದೆ. ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಷೇರು ಮಾರುಕಟ್ಟೆ ಕುಸಿತ ಕಂಡ್ರೆ ಅದನ್ನ ಕರಡಿ ಕುಣಿತ ಅಂತಾರೆ. ಅದೇ ಷೇರು ಮಾರುಕಟ್ಟೆ ಏರಿಕೆ ಕಂಡ್ರೆ ಅದನ್ನ ಗೂಳಿ ಓಟ ಅಂತ ಕರೀತಾರೆ. ಸೆನ್ಸೆಕ್ಸ್ ಸೂಚ್ಯಂಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಎಂಬತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಂಶಗಳಷ್ಟಿತ್ತು. ಇನ್ನು ಮಾರ್ಚ್ ಮೂರನೇ ತಾರೀಕು ಅಂದರೆ ಸೋಮವಾರ ಇದು ಎಪ್ಪತ್ಮೂರು ಸಾವಿರದ ಎಂಬತ್ತೈದಕ್ಕೆ ಇಳಿದಿದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತೊಂದು ಅಂಶಗಳಿದ್ದ ನಿಫ್ಟಿ ಸೂಚ್ಯಂಕ ಸೋಮವಾರ ಅಂದರೆ ಮಾರ್ಚ್ ಮೂರನೇ ತಾರೀಕು ಇಪ್ಪತ್ತೆರಡು ಸಾವಿರದ ನೂರ ಹತ್ತೊಂಬತ್ತಕ್ಕೆ ಇಳ್ಕೊಂಡಿದೆ. ಐದು ತಿಂಗಳಲ್ಲಿ ಹೂಡಿಕೆದಾರರ ಸುಮಾರು ತೊಂಬತ್ನಾಲ್ಕು ಲಕ್ಷ ಕೋಟಿ ಸಂಪತ್ತು ಹೀಗೆ ಕರಗೋಗಿದೆ. ಇಪ್ಪತ್ತೊಂಬತ್ತು ವರ್ಷಗಳ ನಂತರ ನಿಫ್ಟಿ ಸೂಚ್ಯಂಕ ಸತತವಾಗಿ ಕುಸಿತಾ ಇರೋದು ಇದೇ ಮೊದಲ ಸಲ ಅಂತ ಹೇಳ್ಬೋದು.
ಸೆನ್ಸೆಕ್ಸ್ ಗುಚ್ಛದಲ್ಲಿ Adani Ports, Tata Steel, Power Grid, Mahindra and Mahindra, N T P C, Tech Mahindra, Tata Motors, I T C, Nestle India, H C L Technologies, Bharti Airtel, State Bank of India, Asian Paints, Kotak Mahindra Bank ಷೇರುಗಳು ಲಾಭ ಪಡ್ಕೊಂಡಿದೆ. ಅದೇ ರೀತಿ Bajaj Finance, IndusInd Bank, H D F C Bank ಮತ್ತು ಝೊಮ್ಯಾಟೊ ಷೇರುಗಳು ನಷ್ಟ ಕಂಡುಕೊಂಡಿದೆ. ಷೇರು ಮಾರುಕಟ್ಟೆಯ ಈ ಪರಿ ಈ ಪರಿ ಕುಸಿತಕ್ಕೆ ಮುಖ್ಯವಾದ ಕಾರಣಗಳು ಯಾವ್ಯಾವುದು ಅಂತ ಹೇಳಿ ತಜ್ಞರು ವಿಶ್ಲೇಷಣೆ ಮಾಡಿದ್ದಾರೆ. ಅವರ ಪ್ರಕಾರ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಸಂಸ್ಥೆಗಳು ಅಂದರೆ ಎಫ್ಐಐ ತಮ್ಮ ಬಂಡವಾಳವನ್ನ ವಾಪಸ್ ಪಡೀತಾ ಇರುವಂಥದ್ದು ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನಿಧಾನವಾದಂತಹ ಆರ್ಥಿಕ ಬೆಳವಣಿಗೆ ಕೂಡ ಒಂದು ನಿರಾಶಾದಾಯಕ ಸ್ಥಿತಿಯನ್ನ ಏರ್ಪಾಡು ಮಾಡಿರಬಹುದು. ಜಾಗತಿಕ ಆರ್ಥಿಕತೆಯಲ್ಲಿ ಅನಿಶ್ಚಿತ ಸ್ಥಿತಿ, ಡಿಸೆಂಬರ್ ತ್ರೈಮಾಸಿಕದಲ್ಲಿ ಕಂಪನಿಗಳ ಲಾಭ ಗಳಿಕೆ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲದೇ ಇರುವಂಥದ್ದು, ಇದರ ಜೊತೆಗೆ ಅಮೆರಿಕ ಚೀನಾ ನಡುವಿನ ವ್ಯಾಪಾರ ಸಮರ, ಹಾಗೆ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಹೇರಿಕೆ ನೀತಿಗಳು ಕೂಡ ಬಹಳ ಮುಖ್ಯವಾದಂತಹ ಪಾತ್ರವನ್ನು ಇಲ್ಲಿ ವಹಿಸಿದೆ ಅಂತ ಹೇಳ್ಬೋದು. ಚೀನಾ ಮಾರುಕಟ್ಟೆಯ ಆಕರ್ಷಣೆ ಹಾಗೆ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿದಿರೋದು ಕೂಡ ಇದಕ್ಕೆ ಬಹಳ ಮುಖ್ಯವಾದಂತಹ ಕಾರಣ. ಅಂದರೆ ಷೇರು ಮಾರುಕಟ್ಟೆ ಈ ಪರಿ ಕುಸಿತ ಇರೋದಕ್ಕೆ ಬಹಳ ಮುಖ್ಯವಾದಂತಹ ಕಾರಣ ಅಂತ ಹೇಳಿ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಸಿಇಒ ಮತ್ತು ಎಂಡಿ ಆಶೀಶ್ ಕುಮಾರ್ ಅವರು ಹೇಳಿದ ಹಾಗೆ ಅತಿಯಾದ ಲಾಭದಾಸೆಗೆ ಯುವಕರು ಬೆಳಗ್ಗೆ ಷೇರು ಖರೀದಿ ಮಾಡಿ ಮಧ್ಯಾಹ್ನ ಮಾರಾಟ ಮಾಡುವಂತಹ ಅವಸರ ಖಂಡಿತ ಇಟ್ಕೋಬಾರದು. ಷೇರು ಮಾರುಕಟ್ಟೆಯಲ್ಲಿ ಏರಿಳಿತ ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ತೀವ್ರ ಕುಸಿತ ಕಂಡ ಬೆನ್ನ ಹಿಂದೆನೆ ಏರಿಕೆ ಕೂಡ ಆಗೋದು ಸಹಜವೇ. ಹಿಂದೇನು ಭಾರತದ ಷೇರು ಮಾರುಕಟ್ಟೆಯಲ್ಲಿ ಗಣನೀಯ ಕುಸಿತ ಕಂಡುಬಂದಿತ್ತು. ಅದನ್ನು ನಾವು ಒಂದ್ಸಲ ಜ್ಞಾಪಿಸ್ಕೋಬೇಕಾಗತ್ತೆ. ಎರಡ್ ಸಾವಿರದ ಎಂಟರ ಜಾಗತಿಕ ಆರ್ಥಿಕ ಹಿಂಜರಿತದ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಅಮೆರಿಕದ ಫೆಡರಲ್ ರಿಸರ್ವ್ ಬ್ಯಾಂಕ್ ಖರೀದಿಯನ್ನ ಕಡಿಮೆ ಮಾಡೋದಾಗಿ ಘೋಷಣೆ ಮಾಡಿದಾಗ ಬಡ್ಡಿ ದರದಲ್ಲಿ ಹೆಚ್ಚಳ ಆದಾಗ ಕೂಡ ಇದೇ ರೀತಿಯ ಒಂದು ಸಂದರ್ಭ ಏರ್ಪಟ್ಟಿತ್ತು. ಹಾಗೆ ಎರಡ್ ಸಾವಿರದ ಹದಿನಾರರಲ್ಲಿ ನೋಟು ರದ್ದತಿ ಮಾಡಿದಾಗ, ಅಂದರೆ ನೋಟು ಅಮಾನ್ಯೀಕರಣಗೊಂಡಾಗ ಕೂಡ, ಹಾಗೆ ಕೋವಿಡ್ ಸಮಯದಲ್ಲೂ ಕೂಡ ಷೇರು ಮಾರುಕಟ್ಟೆಯಲ್ಲಿ ಕರಡಿ ಕುಣಿತ ಜೋರಾಗಿತ್ತು. ಆದರೆ ಆ ಪರಿಸ್ಥಿತಿ ಹಾಗೆ ಇತ್ತ? ಖಂಡಿತ ಇಲ್ಲ, ನಿಧಾನವಾಗಿ ಚೇತರಿಸ್ಕೊಳ್ತು. ಈಗಲೂ ಕೂಡ ಅದೇ ರೀತಿ ಆಗತ್ತೆ. ಅಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಮಾರುಕಟ್ಟೆ ಕುಸಿದಿದೆ, ಆದರೆ ಇದು ತಾತ್ಕಾಲಿಕ. ಇನ್ನೂ ಸ್ವಲ್ಪ ಸಮಯ ಈ ಕುಸಿತ ಹೀಗೆ ಮುಂದುವರಿಬಹುದು, ಆದರೆ ಚೇತರಿಕೆ ಖಂಡಿತ ಆಗೇ ಆಗತ್ತೆ ಅಂತ ಹೇಳಿ ಷೇರುಪೇಟೆ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಚೇತರಿಕೆ ಕಾಣೋದಕ್ಕೆ ಎಷ್ಟು ದಿನ ಬೇಕಾಗ್ಬೋದು, ಎಷ್ಟು ವಾರ ಅಥವಾ ತಿಂಗಳೇ ಬೇಕಾಗಬಹುದಾ ಅಂತ ಯಾರು ಕೂಡ ಹೇಳೋದಕ್ಕಾಗೋದಿಲ್ಲ. ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಚೇತರಿಕೆ ಕಾಣಬಹುದು ಅನ್ನುವಂಥ ವಿಶ್ವಾಸ ತಜ್ಞರಿಗಿದೆ, ಅಂದರೆ ಷೇರುಪೇಟೆ ತಜ್ಞರಿಗಿದೆ.
ಹಾಗಾಗಿ ಅಲ್ಪಾವಧಿಯ ಷೇರು ವಹಿವ ವಹಿವಾಟು ಮಾಡೋದಕ್ಕೆ ಇದು ಸೂಕ್ತ ಸಮಯ ಅಲ್ಲ. ನೀವೇನೇ ಹೂಡಿಕೆ ಮಾಡೋದ ಮಾಡೋದಾಗಿದ್ರೂ ಕೂಡ ಕಂಪನಿಗಳ ಷೇರು ಷೇರುಗಳು ಕಡಿಮೆ ಬೆಲೆಗೆ ಸಿಗ್ತಾ ಇರೋದ್ರಿಂದ ಅದನ್ನು ದೀರ್ಘಾವಧಿಗೆ ಅಂದರೆ ಲಾಂಗ್ ಟರ್ಮಿಗೆ ಗುರಿಯಾಗಿಸ್ಕೊಂಡು ಗುರಿಯಾಗಿಸಿ ಇಟ್ಕೊಂಡು ವಹಿವಾಟನ್ನು ನಡೆಸೋರಿಗೆ ಈಗಿನ ಪರಿಸ್ಥಿತಿ ಅನುಕೂಲಕರವಾಗಿದೆ ಅಂತ ಹೇಳಿ ಷೇರುಪೇಟೆ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾಗಿ ಶಾರ್ಟ್ ಟರ್ಮ್ಗೆ ಯಾವುದೇ ಹೂಡಿಕೆ ಮಾಡಬೇಡಿ, ಏನಿದ್ರೂ ನಿಮ್ಮ ಗುರಿ ಲಾಂಗ್ ಟರ್ಮ್ನ ಒಂದು ಹೂಡಿಕೆಯ ಕಡೆ ಇರಲಿ ಅನ್ನುವಂಥ ಒಂದು ಸಲಹೆಯನ್ನು ಕೊಡ್ತಾ ಇವತ್ತಿನ ನ್ಯೂಸ್ ಇನ್ಫೋ ಮಾಸ್ಟರ್ನ ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ, ನಿಮಗೆ ಯೂಸ್ಫುಲ್ ಆಗಿದ್ರೆ ಖಂಡಿತ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿ ಕಮೆಂಟ್ ಮಾಡೋದ್ರ ಮೂಲಕ. ನೀವಿನ್ನೂ ನಮ್ಮ News Info Master Kannada ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರ ಬಳಗದಲ್ಲೂ ಕೂಡ ನಮ್ಮ ವಾಹಿನಿಯ ಪರಿಚಯ ಮಾಡಿಕೊಡಿ. ಎಲ್ಲರಿಗೂ ನಮಸ್ಕಾರ.